ಚಿನ್ನ ಬಾಣನ ಬಂಡಿಗ ನಿದಾನಯ್ಯಾನೋ.
ಅಣ್ಣ ಕೋಚನ್ನ ಬಾಣನ ಬಂಡಗಾನ ದಾನಯ್ಯಾನೋ.
ಏ ಸಾವಿರಾರು ಕಂಬಳಾಗ ಮ್ಯಾರದವ ಬಾಣನ ದೇಸಾಯ ಮೋಗಸೆ.
ಸೇತಾನೋ
ಸಾವಿರಾರು ಬಳಗ ಮ್ಯಾರದವ ಬಾಣನ
ಏತಾಯ ಮೋಗ ಸೇತಾನೋ.
ಏ ದೇಸಾಯ ಮೋಗ ಸಿದ್ಧ ಗೋಣ ಸಂದಿಗೊಮ್ಮಿನ ಹಾಡುವೆನು.
ಹಾಡುವೆನೋ
ತಾಯ ಮೋಗ ಗೋನ ಸಂದೆಗೋಪನ
ಏ ಸಂದಿಗೊಮ್ಮಿನ
ಹಾಡುವೆನೋ. ಊರಾಗೆ ಊರಾಗೆ
ದೇವರ ಮಾರಾಗೋ
ಅನವಣ್ಣ ಬೇವರೇ ಗೋರಾಗೋ.
ಏ ಹೊಣ್ಣ ಬೀವರಿಗೂ ರಾಗೋ ಅಲ್ಲಿ ಧರ್ಮದ ಕಟ್ಟಿ ಮ್ಯಾಲೆ.
ಧರ್ಮದ ಕಟ್ಟಿ ಮ್ಯಾಲೇನೋ
ವಣ್ಣ ಬೇವರೇ ಗೋಲ ಗೋಲ ಧರ್ಮರ ಕಾಟೆ
ಧರ್ಮದ ಕಟ್ಟಿ ಮ್ಯಾಲೇನೋ.
ಏ ಧರ್ಮದ ಕಟ್ಟಿ ಮ್ಯಾಲೇನೋ ಅಲ್ಲಿ ಅವತಾರ ಉದಗಿಸಿದ್ದಾನೋ.
ಅವತಾರ ಉದಗಿಸಿದ್ದಾನೋ
ಧರ್ಮರ ಕಾಟೆ ಮೇಲೆ ಅಲ್ಲಿ ಅವತಾರ ಉದಯಿಸಿದ್ದಾನು.
ಅವತಾರ ಉದಗಿಸಿದ್ದಾನೋ.
ಆ ಅವತಾರ ಉದಗಿಸಿದ್ದಾನೋ ಅಲ್ಲಿ ದೇವದ್ರ ಬಿಳಿ ಅಣಿಸಿದ್ದಾನೋ.
ದೇವೇಂದ್ರ ಬಿಳಿಯನಿಸಿದ್ದಾನೋ
ಅವತಾರ ಉದಯಿಸಿದ್ದಾನು, ಅಲ್ಲಿ ದೇವರ ಮೇಲೆ ಅಣಿಸಿದ್ದಾನು.
ಏ ದೇವದ್ರ ಬಿಳಿ ಅಣಿಸಿದ್ದಾನೋ ಅಲ್ಲಿ ಮುತ್ಯ ಸೋಮನಗೌಡನೋ.
ಗೌಡಾನೋ ಅಲ್ಲಿ ಮುತ್ಯ ಸೋಮಣ ಗೌಡಾನೋ.
ದೇವರ ಮೇಲೆ ಅಣಿಸಿದ್ದಾನು.
ಆ ಮುತ್ಯ ಸೋಮನಗೌಡನೋ ಅಲ್ಲಿ ಕಡಿಯುಟ್ಟು ಕಣ್ಣ ಪಡಿಯಾನೋ.
ಪಡಿಯಾನೋ ಮುತ್ಯ ಸೋಮಣ ಗೌಡಾನೋ
ಅಲ್ಲಿ ಗಡಿ ಕಣ್ಣ ಪಡಿಯಾನು.
ಏ ನಮ್ಮ ದೇವರ ಮಾರಾಗೋ ಏನ ಬಂದ ಇಲ್ಲಿಗೆ ನಿತ್ತಾವ.
ದೇವರ ಮಾರಾಗೋ ಇಲ್ಲಿ ಬಂದ
ಬಂದ ಇಲ್ಲದೆ ನೆತ್ತಾವ.
ಏ ದೇವಿ ಸಿದ್ಧರ ಮಾರಾಗೋ ಏನ ಹಾಡಿದ್ರ ಮುಂದುಳಿದಾವ.
ಧರ್ಮರಾಗೋ ಆಡಿದ್ರ ಮುಂದುಳ್ದಾವ.
ಏ ಮತ್ತಲ ಹೇಳಣ ಮಾದಣ್ಣೋ ಅಲ್ಲಿ ಕವಿತ್ತ ಕಟ್ಟ್ಯಾನ ಮಾನೋ.
ಅಲ್ಲಿ ಕವಿತ ಕಟ್ಟ್ಯ ನಮ್ಮನು
ಕವಿತ್ತ ಕಟ್ಟ್ಯಾನ ಕಳಸ ಎಟ್ಟಣ ಗುರುಗವರಿ ಸೋಮ.
ಸೋಮಲಿಂಗನೋ ದೇವರ ಬಂದನಗೆ ಏ ಹಲ್
ಹಲೋ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುವ ಹಾಗೆ
ಹೌದು ಹೌದು ಹೌದು.
ಪ್ರಥಮದಲ್ಲಿ ಬಂದು ಎಲ್ಲನ್ನ
ಪ್ರಥಮದಲ್ಲಿ ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿ ಸರ್ವ ಜೀವಿಗಳನ್ನ ಲಾಲನ ಪಾಲನ ಮಾಡಿ ಸರ್ವ ಜೀವಿಗಳನ್ನ ಸಲುತ್ತಕ್ಕಂತ ಸರ್ವ ಜೀವಿಗಳಿಗೆ ಅನ್ನ ಹಾಕ್ತಕ್ಕಂತ
ಹೌದು ಹಲೋ ಯಾರೀ ಸರ?
ಯಾವ ಗುರುಗೌರಿಯ ಸೋಮಲಿಂಗನ ಅಡಿದಾವರಗಳಲ್ಲಿ ಶಿರಸಾಷ್ಟಾಂಗ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಅರ್ಪಿಸುತ್ತ
ಆತನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ
ಯಾರೀ ಸರ?
ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದ ಮೇಲೆ
ಹೌದು ಗುಡ್ಡದ ಮೇಲೆ
ಕಲ್ಲ ಗದ್ದಿಗೆಯನ್ನ ಮಾಡಿ ಮುಳ್ಳು ಹಾಸಿಗೆಯನ್ನ ಮಾಡಿ ಅಂತರ್ಲೆ ಕಂಬಳಿ ಡೇರಿ ಹೊಡೆದಿರ್ತಕ್ಕಂಥ
ಹಗ್ಗ ಕೋಲಗಳಿಲ್ಲದೆ
ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನ ಪವಿತ್ರ ಪಾದಕ್ಕೂ ಕೂಡ ಏನ ಸಂಘದ ವತಿಯಿಂದ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಹೌದು ಅರ್ಪಿಸುತ್ತಾ
ಯಾವ ಯೋಗಿನಾದ ಅಮೋಘ ಸಿದ್ಧನ ಸಾಕಿದ ಮಗನಾಗಿರ್ತಕ್ಕಂಥ ಮಾನ ಜಿಲ್ಲಾ ಸಾತಾರ ತಾಲೂಕನ್ನ ತಪ್ಪುತ್ತೆ ಗ್ರಾಮದೊಳಗ
ಹೌದು ಹುಟ್ಟಿ ಬಂದು
ಯಾವ ತಂದೆ ಜಬಗೊಂಡ ಗೌಡ ತಾಯಿ ಕಣ್ಣಬಾಯಿಯ ಪುಣ್ಯ ಉದರದಲ್ಲಿ ಹುಟ್ಟಿ ಬಂದು ಗಂಗೆ ನಾಡಕ್ಕ ಪವಾಡವನ್ನ ಮಾಡಿರ್ತಕ್ಕಂಥ ಮಾಯದ ಮಗ ಮಾಧುಲಿಂಗನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಹುಟ್ಟಿ ಬಂದು ಯಾರಿಪ್ಪ? ಅರ್ಪಿಸುತ್ತಾ
ಅದೇ ರೀತಿ ಎಲ್ಲನ್ನ ಹುಚ್ಚನಾಗಿದ್ದರೂ ಹೆಚ್ಚಿನ ಪದವಿಯನ್ನ ಪಡೆದು
ಹೇಳ್ರಿಪ್ಪ. ಪಡೆದುಕೊಂಡು
ಯಾವ ಗುಲ್ಬರ್ಗ ಜಿಲ್ಲಾ ಜೇವರ್ಗಿ ತಾಲೂಕಿನ ಕಲ್ಲೂರ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ಯಾವ ಭಟ್ಟಲ ಒಡೆಯನ ಪವಿತ್ರ ಪಾದಕ್ಕೂ ಕೂಡ ಹಣೆ ಮಣಿಯುತ್ತಾ
ಹಣೆ ಮಣೆಯುತ್ತ
ಅದೇ ರೀತಿ ಎಲ್ಲನ್ನ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ
ಹೇಳ್ರಿ ಸರ. ಹೌದ್
ರಾಯಬಾಗ ತಾಲೂಕಿನ ಪಾವನ ಕ್ಷೇತ್ರ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ
ಯಾವ್ದ್ರಿ ಸರ?
ಇವತ್ತು ಈ ಕಾರ್ಯಕ್ಕೆ ಕಾರಣೀಯ ಕರ್ತನೆನಿಸಿಕೊಂಡಿರ್ತಕ್ಕಂಥ ಯಾವ ಗುಮ್ಮಡ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಯಾರು? ಅರ್ಪಿಸುತ್ತಾ
ಇದೇ ಇಂಬುಳ ಜಾಗವನ್ನು ನೋಡಿ ಗ್ರಾಮದ ದೇವತೆ ದೇವರನಿಸಿಕೊಂಡು
ಆರಾಧ್ಯ ದೇವರಾಗಿರ್ತಕ್ಕಂಥ
ನಮ್ಮ ನಿಮ್ಮೆಲ್ಲರ ಉದ್ಧಾರ ಮಾಡ್ಲಿಕ್ಕೆ ದರಿಗೆ ಬಂದಿರತಕ್ಕಂತ ಯಾವ ಅರಣ್ಯ ಸಿದ್ಧನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ,
ಯಾರಿ ಸರ? ಅರ್ಪಿಸುತ್ತಾ ಹೇಳ್ರಿ ಸರ.
ಅದೇ ರೀತಿಯಲ್ಲನ್ನ ಉರುಮಾರಿ ದೇವರ ಉಗ್ರ ದೇವರ ಅನಿಸಿಕೊಂಡಿರ್ತಕ್ಕಂಥ ಯಾವ ಮಲಕಾರಿ ಸಿದ್ಧನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ,
ಯಾರು? ಅರ್ಪಿಸುತ್ತಾ ಹೇಳ್ರಿ ಸರ.
ಅದೇ ರೀತಿಯಲ್ಲನ್ನ ಅಲ್ಲದವಗಾಡ ದೇವರು, ಸಾಮಘಾತಕ ದೇವರು, ಜೋಕುಮುನಿ ದೇವರು, ಹರಿವಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಬಾಳ ಬರಮಯ ದೇವರ ಕಂದ ಸೂರಾಮದೇವಿ ಸಂಜಾತನಾಗಿರ್ತಕ್ಕಂಥ
ಅಣಿಸಿಕೊಂಡು ಅವಗಾಡ ದೇವ್ರು ಯಾರ್ರಿಪ್ಪ?
ಯಾವ ಮುತ್ಯ ಬೀರಸಿದ್ದನ ಪವಿತ್ರ ಪಾದಕ್ಕೂ ಕೂಡ ಹಣೆಮನೆಯುತ್ತಾ
ಹಣೆ ಮಣೆಯುತ್ತ
ಆತನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಯಾವ ಸೊಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕಿನ ಜತ್ತಿನಾರಾಯಣಪುರ ನಾಮವನ್ನ ಅಳಿಸಿ ಹುಡ್ಜಂತಿ ಅಂತಕ್ಕಂಥ ನಾಮವನ್ನ ಉಳಿಸಿ ವರ್ಷಕ್ಕೊಮ್ಮೆ ಶಿವಪಾರ್ವತಿಯರನ್ನ ದರಿಗಿಳಿಸಿ ಯಾವ ಮುಂಡಾಸ ಪದವಿಯನ್ನ ಪಡೆದಿರ್ತಕ್ಕಂಥ ಯಾವ ಮುತ್ಯ ಮಾಳಿಂಗರಾಯನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ,
ಯಾರಿಪ್ಪ ಇವರು? ಅಳಿಸಿ ದರೆಗಿಳಿಸಿ ಯಾರು? ಅರ್ಪಿಸುತ್ತಾ ಹೇಳ್ರಿ ಸರ.
ಅದೇ ರೀತಿಯಲ್ಲನ್ನ ನಡೆದಾಡು ದೇವರು, ಮಾತನಾಡು ದೇವರು, ಭಕ್ತವತ್ಸಲ ಆಪತ್ ಬಾಂಧವ ಕರುಣಾನಿಧಿ ಅನಿಸಿಕೊಂಡು ವರ್ಷದೊಳಗ ಎರಡು ನೂರ ಎಂಬತ್ತಕ್ಕಿಂತ ಹೆಚ್ಚು ಅನ್ನದಾಸೋಹವನ್ನ ಮಾಡ್ತಿರುವಂತ ರಾಷ್ಟ್ರೀಯ ಧರ್ಮಾಚಾರ್ಯ ಅಂತಕ್ಕಂಥ ಕಿರೀಟವನ್ನ ಧರಿಸಿರ್ತಕ್ಕಂಥ ಯಾವ ನನ್ನಪ್ಪ ಚಕ್ರವರ್ತಿ ಅನ್ನದಾನೇಶ್ವರ ಅಪ್ಪಾಜಿಯವರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ,
ಹಹಾ ಅನಿಸಿಕೊಂಡು ಯಾರಿಪ್ಪ? ಯಾರು? ಅರ್ಪಿಸುತ್ತಾ ಹೇಳ್ರಿ ಸರ.
ಅದೇ ರೀತಿಯಲ್ಲನ್ನ ಸಿದ್ಧರತ್ನ ಕವಿ ತಿಲಕಮಣಿ ಗಾನ ಕೋಗಿಲೆ ಕಲಿಯುಗದೊಳಗೆ ಮಾತನಾಡುವ ದೇವರಾಗಿ ಮೆರೆದು ಹೋಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಮಧುಗೊಂಡೇಶ್ವರ ಅಪ್ಪಾಜಿಯವರ ಪವಿತ್ರ ಪಾದಕ್ಕೂ ಕೂಡ ಹಣೆಮಣಿಯುತ್ತಾ,
ಯಾರಿಪ್ಪ? ಹಣೆ ಮಣಿಯುತ್ತ
ಅದೇ ರೀತಿಯಲ್ಲನ್ನ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಇಪ್ಪತ್ತಾರು ವರ್ಷ ಸತ್ಯ ಸಿದ್ಧರ ಸಿದ್ಧಾಟಿಕೆಯನ್ನ ನಾಡು ನಾಡಿನ ಮೂಲೆ ಮೂಲೆಗೆ ಮುಗುಲೆತ್ತರಕ್ಕೆ ಬೆಳೆಸಲಕ್ಕ ಆಶೀರ್ವಾದ ಮಾಡಿರ್ತಕ್ಕಂಥ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ
ಹೇಳ್ರಿ ಸರ. ಸಿದ್ಧಾಟಿಕೆಯನ್ನ ಯಾರಿ ಸರ ನಿಮ್ಮ ಗುರುಗಳು?
ಯಾವ ನನ್ನ ಗುರು ಯಾರು?
ಯಾರು?
ಹದಿನೆಂಟು ಪುರಾಣ ಪಂಡಿತ ಅನಿಸಿಕೊಂಡಿರ್ತಕ್ಕಂಥ ತಪಸ್ವಿ ಸಿದ್ದನಗೌಡರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ,
ಅರ್ಪಿಸುತ್ತಾ ಹೇಳ್ರಿ ಸರ.
ಅದೇ ರೀತಿಯಲ್ಲನ್ನ ಈ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಸಭಾ ಪಂಡಿತರಿಗೂ ಮೇಲಾಗಿ ನಮ್ಮ ಸರ್ಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತ ಯಾವ ದಡ್ಡಿ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಅತ್ತನಿ ಪ್ರಕಾಶನನ ಕಲಾ ಸಂಘಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ,
ಯಾರು? ಹೌದು ಹೌದು ಹೌದು. ಯಾರಿಪ್ಪ ಅವರು? ಅರ್ಪಿಸುತ್ತಾ ಹೇಳ್ರಿಪ್ಪ.
ಅದೇ ರೀತಿಯಲ್ಲನ್ನ ಇಲ್ಲಿ ಕೆಮಲಾಪುರ ಹೊಳೆ ದಂಡಿಗೆ ನಡೀತಕ್ಕಂತ ಕಾರ್ಯಕ್ರಮವನ್ನ ನಮ್ಮ ಸಂದ ಮುಗಿದ್ರೊಳಗಾಗಿ ದಿಲ್ಲಿ ತಕ ತೋರಿಸ್ತಕ್ಕಂಥವ್ರು.
ಹೌದು ಹೌದು ಹೌದು. ಏ, ಬ್ಯಾರೆ ದೇಶಕ್ಕೂ ಹೋಗತೈತೆ ಅದೀಗ.
ಹಾ, ಅಂತ ಯಾವ ನಮ್ಮ ಯೂಟ್ಯೂಬ್ ಚಾನೆಲ್ ಮಾಲಕರಾಗಿರ್ತಕ್ಕಂಥ ಯಾವ ಅಜಯ್ ರಾಯ್ಬಾಗ್ ಹಾಗೂ ಹಾಲು ಪೂಜಾರಿ ಅವರಿಗೆ ತುಂಬ ಹೃದಯದ ಈ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಆದ್ರೆ ಯೂಟ್ಯೂಬ್ದವ್ರಿಗೆ ಒಂದು ವಿನಂತಿ ಅದ.
ಯಾರಿಪ್ಪ ಅವರು? ಹೌದ್. ಸಲ್ಲಿಸುತ್ತಾ. ಏನ್ರಿ ಅದು?
ಸತ್ಯ ಸಿದ್ಧರ ಸಿದ್ಧಾಂತಕ್ಕೆ ಏನಾರ ಮಾತಾಡ್ತಕ್ಕಂಥ ಮಹಾತ್ಮನ ಒಳಗ
ಏನಾಗ್ತದ್ರಿಪ್ಪ?
ಯಾಕಪ್ಪ ಅಂತಂದ್ರ ಮಹಾತ್ಮರು ಹೇಳ್ಯಾರಲ್ಲ, ನಾಲಿಗೆಗೆ ಎಲುವಿಲ್ಲ, ಗಗನಕ್ಕೆ ತೊಲೆ ಕಂಬಗಳಿಲ್ಲ, ಸಾಧು ಸತ್ಪುರುಷರಿಗೆ ಕುಲ ಗೋತ್ರಗಳಿಲ್ಲ ಅಂತ ಹೇಳ್ಯಾರು.
ಏನಂತ ಹೇಳ್ಯಾರು? ಅಂದ್ರ ಮಾತಿನ ಅರ್ಥ ಏನತ್ತೀರಿ?
ಏನೋ ಮಾತಾಡ್ತಕ್ಕಂಥ ಮಾತ ನಾಲಿಗಿಲ್ಲ, ಎಲುವಿಲ್ಲದ ನಾಲಿಗೆಲ್ಲನ ಏನಾರ ಮಿಸ್ಟೇಕ್ ಮಾತಾಡ್ತಾರ ಅಂತವ್ ಸ್ವಲ್ಪ ಕಟ್ ಮಾಡಿ ಅಪ್ಲೋಡ್ ಮಾಡ್ತ ಬರ್ರಿ.
ಎಲ್ಲೂ ಇಲ್ಲದ ನಾಲಿಗೆ ತೊದಲುದು ಸಹಜ. ಒಂದ್ ಜರ ಜರ ಬೇಯ್ತಿರ್ತೀವಿ ನಾವ.
ಯಾಕಂದ್ರ ಯಾವ ರೀತಿ ಆಗ್ತದ ತಪ್ಪುಗಳಾದ್ರ ತಮಗೆಲ್ಲ ಗೊತ್ತದ ಯೂಟ್ಯೂಬ್ದವ್ರಿಗೆ.
ಹೌದ್.
ಅದಕ್ಕೆ ಬಾಳೇನು ಮಾತನಾಡ್ಲಾರ್ದೆ ಏ ಯಾರೇ ಇರ್ಲಿ ಇವತ್ತು ತಪ್ಪಾಯ್ತಪ್ಪ ಅಂತಂದ್ರ ಜಗತ್ತಿನಾಗ ಜನ ಹೆಂಗದ ಅಂದ್ರ ಎಲ್ಲನ್ನ ನೀ ಹತ್ತು ಕೆಲಸ ಒಳ್ಳೆವ್ ಮಾಡಿ ಯಾರು ಡುಬ್ಬ ತಪ್ಪಸಂಗಿಲ್ಲ.
ಹೌದ್. ಹೌದು ಹೌದು.
ಒಂದು ಕೆಲಸ ಮಾಡು, ಆಳಿಗೊಂದು ಕಲ್ಲು ಬೀಳ್ತದೆ.
ಹೌದು ಹೌದು ಹೌದ್ರಿಪ್ಪ.
ತಪ್ಪು ಒಂದ ಕೆಲಸ ಮಾಡು, ಆಳಿಗೊಂದು ಕಲ್ಲು ಬೀಳ್ತದ.
ಹೌದ್. ಬೀಳ್ತದ್ರಿಪ್ಪ.
ಕರೆ ನೂರ್ ಕೆಲಸ ನೀ ಮಾಡಿರ್ನು ಶಬಾಷ್ ಅನ್ನೋ ಮಂದಿ ಕಲಿಯುಗದೊಳಗೆ ಕಡಿಮೆ ಐತಿ.
ಕಡಿಮೆ ಆಗ್ಯದ್ರಿಪ್ಪ, ಕಡಿಮೆ ಆಗ್ಯದ.
ಅದಕ್ಕೆ ಏನೋ ಇವತ್ತು ಆ ಗುಮ್ಮಡ ಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ
ಜಾತ್ರೆ ನಿಮಿತ್ತವಾಗಿ
ಎರಡು ಡೊಳ್ಳಿನ ಕಲಾಮೇಳಗಳನ್ನ ಕರೆಸಿ
ಕರೆಸಿ
ಇವತ್ತು ಸತ್ಯ ಸಿದ್ಧರ ಸೇವಾದೊಳಗೆ ಯಾಕ ಇದನ್ನ ಡೊಳ್ಳಿನ ಹಾಡ, ಪ್ರವಚನ, ಕೀರ್ತನ, ಭಜನೆ ಮಾಡಬೇಕಾಗೈತಪ್ಪ ಅಂತಂದ್ರೆ ಎಲ್ಲನ
ಸರ ಯಾಕೆ ಮಾಡ್ಬೇಕಾಗ್ಯದ್ರಿ ಸರ?
ಈ ಮನುಷ್ಯ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದು ಈ ಅರಿವಿನ ಜನ್ಮವನ್ನ ಮುಕ್ತಿ ಟಾಣಾಕ್ ಒಯ್ದು ಮುಟ್ಟಿಸ್ಬೇಕಾಗ್ಯದ.
ಬಂದು ಯಾವ ಟ್ಯಾನಕ್ರಿಪ್ಪ?
ಮುಕ್ತಿ ಟಾಣಾಕ್ ಒಯ್ದು ಮುಟ್ಟಿಸ್ಬೇಕಾಗ್ಯದ.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ಹೇಳ್ಯಾರ ಮಹಾತ್ಮರು, ವರ್ಷದೊಳಗ ಹನ್ನೆರಡು ತಿಂಗಳಿದ್ರು ಕೂಡ ಹನ್ನೊಂದು ತಿಂಗಳು ನಮ್ಮ ಹೊಲ ಮನಿ ಹೆಂಡ್ರು ಮಕ್ಕಳು ಪ್ರಪಂಚದೊಳಗ ಕಾಲಹರಣ ಮಾಡಿವು.
ಏನಂತ ಹೇಳ್ತಾರಿ? ಖರೆ ಇದು ಒಂದು ತಿಂಗಳ ರೇ.
ಇದು ಒಂದು ತಿಂಗಳ ಶ್ರವಣ ಮಾಸದೊಳಗ ಶ್ರವಣ ಮನನ ನಿಧಿ ಧ್ಯಾಸನ ಮಾಡಿ ಆ ಭಗವಂತನ ಸೇವಾಕ ನಾವು ನೀವು ಪಾತ್ರ ಆಗಬೇಕಾಗ್ಯದಲ್ಲ.
ಪಾತ್ರ ಆದ್ರೆ ಎಲ್ಲಾ ಮೈನಸ್ ಆಗತಾವು.
ಏ ಎಲ್ಲ ಮೈನಸ್ ಆಗಂಗಿಲ್ಲ, ನಿಮ್ಮ ದಿನ ಹೊತ್ತು ಹೊಂಟ್ರ ಬಹಳ ಕರ್ಮಾದಿಗಳದಾವು.
ಖರೆ ಎಟ್ರೆ ಹಾಕವ್ತೀರಿ?
ನೀ ಮಾಡಿರ್ತಕ್ಕಂಥ ಪಾಪ ಕರ್ಮಾದಿ ಒಳಗ ಬಾಳಿನ ತುಸು ಭಗವಂತನ ಸೇವಾದಿಂದ ಕಡಿಮೆ ಆಗತಾವ.
ಹೌದು ಹೌದು ಹೌದ್ರಿಪ್ಪ.
ಯಾಕ ಮಹಾತ್ಮರು ಹೇಳ್ಯಾರು, ಮದನ ಬಾಣಕ್ಕ ಮರುಳಾಗಿ ಕದನ ಕಲ್ಪದ ಒಳಗೆ ಸಿಕ್ಕ ಅದನ್ನ ಬಿಟ್ಟ ಇದನ್ನ ಮಾಡೋದು ಎಂತ ಯಾವಾರ.
ಏನಂತ ಹೇಳ್ತಾರಿಪ್ಪ? ಎಂತ ಯಾವಾರ?
ಸುಖ ದುಃಖ ಅನ್ನೋರ ಬೆನ್ನ ಹತ್ತಾರ ಇಬ್ಬರು ಬೆರಿಕೆವ್ರ.
ಹೌದು ಹೌದು. ಯಾರ್ಯಾರಿಪ್ಪ ಅವರು?
ಸುಖ ದುಃಖ ಅಂತಕ್ಕಂಥವ್ರ ಬೆನ್ನ ಹತ್ತಾರ ಇಬ್ಬರು ಬೆರಿಕ್ಯಾರ. ಹೆಂಗ ಮಾಡಬೇಕ ಯವ್ವ ಇದು ಚಂದಂಗಿ ಸಂಸಾರ.
ಹೌದು ಹೌದು ಹೌದು.
ಚಿದಾನಂದ ಬೆಳಗಿನೊಳಗ ಬ ಸದಾ ಇರುನು ಭಾರತ್ ತಂಗಿ ಮದ ಏರಿ ತಿರುಗುದಿದು ಮಾಯಾ ಬಾಜಾರ.
ಮಾಯಾ ಬಾಜಾರ.
ಮಾಯಾ ಬಾಜಾರದೊಳಗ ಹೆಂಗ ಆಗತ್ತ ಹೇಳೇನು ಒಂದು ಮಾತ.
ಹೆಂಗಾಗಕತೈತ್ರಿಪ್ಪ?
ಇಬ್ಬರು ಗಂಡ ಹೆಂಡತಿ ಇದ್ರು.
ಹೊಟ್ಟೆ
ಏಯ್ ಗಂಡ ಹೆಂಡತಿ ಅಂದ್ರ ಮತ್ತೆ ಇಬ್ರೇ ಅಲ್ಲ, ಹೊಟ್ಟೆ ಅಲ್ಲ, ಇಬ್ಬರು ಮಂದಿ ಗಂಡ ಹೆಂಡತಿ ಇದ್ರು.
ಎಡ್ ಹೌದ್
ಬಹಳ ದಿವಸಿಗೆ ಅಪ್ಪಪುರಕ್ಕೆ ಒಂದು ಗಂಡಸ ಮಗ ಹುಟ್ಟಿದ್ದ.
ಹೌದು ಹೌದು ಹೌದ್ರಿಪ್ಪ.
ಗಂಡಸ ಮಗ ಹುಟ್ಟಿದ. ಗಂಡಸ ಮಗನ ಬಹಳ ಪ್ರೀತಿ ಮಾಯಾದಿಂದ ಬೆಳೆಸಿರಲ್ಲ ಅಣ್ಣ,
ಹೌದು, ಮುದ್ದು ಮಾಡಿ
ಮುದ್ದು ಮಾಡಿ ಬೆಳೆಸಿರು. ಹುಡುಗ ಏನತ್ತಿತ್ತಂದ್ರ,
ಏನಂದ್ರ ಬಿ ಗಪ್ಪ ಇರ್ತಿದ್ರಿ ಇವ್ರು.
ಏನಂದ್ರು ಗಪ್ಪ ಇರ್ತರು. ಹುಡುಗ ಏನತ್ತಿತ್ತಂದ್ರ ಎಲ್ಲನ ಅಪ್ಪಗ ಅವ್ವ ಆತಿತ್ತು,
ಏನತ್ತಿತ್ತು? ಅಪ್ಪಗ ಅವ್ವ ಹತ್ತಿತ್ತು.
ಅವಾಗ ಅಪ್ಪ ಆತಿತ್ತು.
ಆದ್ರ ಬಿ ಇವ್ರು ಗಪ್ಪ ಇರ್ತಿದ್ರು.
ಇವ್ರು ಗಪ್ಪೆ ಇರ್ತಿದ್ರು. ಯಪ್ಪ ಹಿಂಗ ಅನಬಾರ್ದ ಹೇಳಿಲ್ಲ ಯಾಕ?
ಯಾಕ್ರಿಪ್ಪ?
ಬಾಳ ಅಪ್ಪಪುರ ಮಗ, ಮುದ್ದಿನ ಮಗ ಒಬ್ಬ ಇದ್ದ, ಬಾಳ ದಿವ್ಸ ಕೊಟ್ಟಾನ, ಏನೇ ಕಣವಲೆಕ್ಕ ಹೇಳಿ ಗಪ್ಪೆ ಉಳಿದ್ರು.
ಬಾಳ ದಿವ್ಸ ಹುಟ್ಟ್ಯಾನು. ಹೌದು ಹೌದು ಹೌದ್ರಿಪ್ಪ.
ದಿನ ಅಪ್ಪಗ ಅವ್ವ ಅನ್ನೋದು, ಅವಾಗ ಅಪ್ಪ ಅನ್ನೋದು.
ಯಾನ್ಯಾಕ ಅನ್ವಲ್ಯಾಕವ ಗಪ್ಪ ಇರುದು.
ಆ ಗಪ್ಪಿದ್ರು. ಒಂದು ದಿವ್ಸ ಊರು ಚೇರ್ಮನ್ರ ಅವ್ರ ಮನೆಗೆ ಬಂದ್ರು.
ಮನಿಗೆ ಬಂದು ಏನ್ ಕೇಳ್ತಾರ್ರಿಪ್ಪ?
ಮನೆಗೆ ಬಂದು ಕೇಳ್ತಾರ, ನಿಮ್ಮ ಅಪ್ಪ ಏನ್ ಮಾಡತ್ತಾನೋ ಹುಡುಗ ಅಂತ ಕೇಳಿದ್ರು.
ಅವಾಗ ಹುಡುಗ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಹುಡುಗ ಏನ್ ಹೇಳ್ಬೇಕು?
ಏನ್ ಹೇಳ್ತಾನ್ರಿ?
ನಮ್ಮ ಅಪ್ಪ ರೊಟ್ಟಿ ಮಾಡತ್ತಾನ್ರಿ ಅನ್ನೋ.
ಹೌದಾ?
ಅಲಾವ್ನ ಅನ್ನೋ ಚೇರ್ಮನ್, ನಿಮ್ಮ ಅಪ್ಪ ರೊಟ್ಟಿ ಮಾಡತ್ರ, ನಿಮ್ಮ ಅವ್ವ ಏನ್ ಮಾಡತ್ತಾಳ ಹುಕ್ಕೇದವು.
ಹೌದ್ ಐತ್ರಿ.
ಅವಾಗ ಹೇಳ್ತಾನ, ನಮ್ಮ ಅವ್ವ ದಾಡಿ ಮಾಡ್ಕೊಳತ್ತಾಳ್ರಿ ಅನ್ನೋ.
ಹೌದು ಹೌದು
ಅಂದ್ರ ಮಾತಿನ ತಾತ್ಪರ್ಯ ತಿಳ್ಕೊರಿ, ನಾವು ಸಂಸ್ಕಾರ ಕೊಡ್ಲಿಲ್ಲ ಅಂದ್ರ ಅವಾಗ ಅಪ್ಪ ಅನ್ಬೇಕು, ಅಪ್ಪಗ ಅವ್ವ ಅನ್ಬೇಕು. ಇಂಥ ಮಕ್ಕಳು ಹುಟ್ಟ್ಯಾವು.
ಹೌದು ಹೌದು ಹೌದು.
ಅದಕ್ಕೆ ಈ ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದು ತಪ್ಪು ಮಾಡದನ್ನ ತಪ್ಪು ತಿದ್ದಬೇಕು.
ಹಾ ಹಾ
ಮನಿ ಒಳಗ ಮಕ್ಕಳ ತಾಯಿ ತಂದೆ ಆ ಮನಿ ಒಳಗೆ ಏನ್ ಮಾಡಬೇಕಪ್ಪ ಅಂತಂದ್ರ ಒಳ್ಳೆ ಸಂಸ್ಕಾರ ಕೊಡ್ಬೇಕಾಗ್ಯದ.
ಹೌದು
ಅದಕ್ಕೆ ಇವತ್ತು ಈ ಗುಮ್ಮಡಿ ಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಆ ನಮ್ಮ ಕಮಿಟಿ ಹಿರಿಯರ ಮುಂದೆ ಅಲ್ಲಣ್ಣ
ಹೌದು. ಯಾವ ಪ್ರಕಾರವಾಗಿ
ಈ ಕಾರ್ಯಕ್ರಮ ಆ ಮಾಡಿರ ತರ ಪ್ರಕಾರ ಕಾರ್ಯಕ್ರಮ ಅನ್ನೋದು ತಿಳ್ಕೊಂಡು ಇನ್ನು ಬಹಳೇನು ಮಾತನಾಡಲಾರ್ದೆ ಎರಡೇ ಎರಡು ನುಡಿ ಕ್ಯಾಲಿ ಹಾಡಿ ನಮ್ಮ ಪ್ರಕಾಶ್ ಸಹ ಕಲಾವಿದರಿಗೆ ಪಾಳೆ ಹೊಕ್ಕದ.
ತಿಳ್ಕೊಂಡು ಹೌದು ನನ್ನ ಮ್ಯಾಳಕ್ಕ ಕೊಡುನ್ರಿ. ಯಾಕಾಗೋತ್ಯಾಕ್ರಿ? ಹಲೋ.
Hello hello. ದುಡಿಬೇಕು ಗುರವಿನ ಪಾದ ಹೌದ್.
ದೂರ ಹಿಡಿದ್ರೆ ಹಿಂಗ ಜಗ ಆಯ್ತು ನನ್
ಗುರು ಇರುತ್ತನೋ ನಿನ್ನಯ ಬೆನ್ನಕ.
ಆ
ಬಂದಿದೆ ಮಾಯಕ ಸುಳ್ಳೆ ಮಾಡಬ್ಯಾಡೋ
ಯಾಮುರ
ಮೂರಕ. ಬಂದಿದೆ ಮಾಯಕ ಸುಳ್ಳೆ ಮಾಡಬ್ಯಾಡೋ ಮೊರಕ.
ಮೋರ
ದುಡಿಬೇಕು ಗುರುವಿನ ಪಾದಕ. ಗುರುಯರತನೋ ನಿನ್ನಯ ಬೆನ್ನಕ. ಬಂದಿದೆ ಮಾಯ.
ಯಾಕ ಸುಳ್ಳೆ ಮಾಡಬ್ಯಾಡೋ ಮೊರಕ, ಬಂದಿದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೊರಕ.
ಏ ಶಿವ ಹೇಳಿ ಕಳ್ಸಾನೋ ಭವಕ,
ಹಾ.
ಆಸೆ ಎಂಬುದು ಹತ್ಯಾಲು ಮನಕ. ಎಷ್ಟು ಯವಣಿ ತಿರುತಿರುಗಿ ಬಂದಿ ಹಿಡಿಯಲಿಲ್ಲೋ ನೀ ತಾರಕ. ಕಳಿತದೋ ಕರ್ಮ ಸೇವಕ, ದಾನ ಧರ್ಮ ನೀನು ಮಾಡಬೇಕ. ತೋರೋದು ನಿನ್ನ ಬೆಳಕ, ಜಲಮ ಆಗೋದು ಸಾರ್ಥಕ. ತೋರೋದು ನಿನ್ನ ಬೆಳಕ, ಜಲಮ ಆಗೋದು ಸಾರ್ಥಕ.
ದುಡಿಬೇಕು ಗುರುವಿನ
ಪಾದಕ
ಗುರುಯರತನೋ ನಿನ್ನಯ ಒಣಕ.
ಏ
ಬಂದಿದೆ ಮಾಯಾಕ.
ಸುಳ್ಳೆ ಮಾಡಬ್ಯಾಡೋ ಮೊರಕ.
ಬಂದಿದೆ ಮಾಯಾಕ.
ಸುಳ್ಳೆ ಮಾಡಬ್ಯಾಡೋ ಮೊರಕ.
ಏ ಕೆಟ್ಟ ಗುಣಗಳ ಬಿಟ್ಟ ನಡಿಬೇಕ, ಗುರುವ ಬರ್ತಾನ ನಿನ್ನ ಹಂತ್ಯಕ, ಜ್ಞಾನ ಬುದ್ಧಿ ಕೊಟ್ಟಾನು ನಿನಗ.
ಹಾ.